ಸಿಟಿಯಲ್ಲಿ ಸ್ಟ್ರೀಟ್ ಫುಡ್ ಪ್ರಿಯರೇ ಹೆಚ್ಚು. ಆದ್ರೆ ಫುಡ್ ಸ್ಟ್ರೀಟ್ನಲ್ಲಿ ಸ್ವಚ್ಛತೆ ಅನ್ನೋದು ಮರೀಚಿಕೆಯಾಗಿತ್ತು. ಈ ಬಗ್ಗೆ republic kannada ವರದಿ ಮಾಡ್ತಾ ಇದ್ದಂತೆ BBMP ಎಚ್ಚೆತ್ತುಕೊಂಡಿದೆ.
ಫುಡ್ ಸ್ಟ್ರೀಟ್ನಲ್ಲಿ ಸ್ವಚ್ಛತೆ ಪರಿಶೀಲನೆ, ಇದು Republic Kannada big impact. S, Bengaluru ಇನ ಫುಡ್ ಸ್ಟ್ರೀಟ್ನಲ್ಲಿ Republic Kannada rality check ಮಾಡಿತ್ತು. ನಗರದ ಫುಡ್ ಸ್ಟ್ರೀಟ್ಗಳಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿರುವ ಬಗ್ಗೆ ವರದಿ ಮಾಡಿತ್ತು. ಯಾವುದೇ ಸ್ವಚ್ಛತೆ ಇಲ್ಲದೆ ರಸ್ತೆ ಬದಿ ಅಂಗಡಿಗಳಲ್ಲಿ ತಿಂಡಿ ಮಾರಾಟ ಮಾಡ್ತಿರೋ ಬಗ್ಗೆ ವರದಿ ಬಿತ್ತರಿಸಿತ್ತು. ರಿಪಬ್ಲಿಕ್ ಕನ್ನಡದ ವರದಿ ಬೆನ್ನಲ್ಲೇ BBMP ಎಚ್ಚೆತ್ತುಕೊಂಡಿದೆ. ನಗರದ ಫುಡ್ ಸ್ಟ್ರೀಟ್ಗಳಲ್ಲಿ ತಪಾಸಣೆ ಮಾಡಲು ಹಿರಿಯ ಆರೋಗ್ಯ ಅಧಿಕಾರಿಗಳನ್ನ BBMP ನೇಮಕ ಮಾಡಿದೆ. ಫುಡ್ ಸ್ಟ್ರೀಟ್, ಹೋಟೆಲ್, ಅಂಗಡಿ ಸೇರಿದಂತೆ ಎಲ್ಲೆಡೆ ತಪಾಸಣೆ ಮಾಡುವಂತೆ ಸೂಚಿಸಿದೆ. ಅಧಿಕಾರಿಗಳು ಆಹಾರ ತಯಾರಿಸುವ ವಿಧಾನ, ನೀರು, ಸ್ವಚ್ಛತೆ ಬಗ್ಗೆ ಪರಿಶೀಲನೆ ಮಾಡಲಿದ್ದಾರೆ. ಜೊತೆಗೆ ಸಾಂಕ್ರಾಮಿಕ ರೋಗದ ಬಗ್ಗೆ ಅರಿವು ಮೂಡಿಸಲಿದ್ದಾರೆ.
ಇಂಥದ್ದು ಸಂದರ್ಭಗಳು ಬಂದಾಗ ಅವರು ಅಲ್ಲಿ ಅದರದ್ದು ಯೂಸೇಜು, ಅಲ್ಲಿ ಅಂಥ ವೆಂಡರ್ಸ್ ಕಡೆ ಹೋಗೋದು ಅವ್ರು ಕೂಡ ತಪ್ಪಿಸ್ಬೇಕು. ಯಾಕಂದರೆ ಇದು ಜನರಲ್ ಇನ್ಫಾರ್ಮೇಷನ್ ಇರುವಂಥದ್ದು. ಬೇಸಿಕ್ ಸ್ಯಾನಿಟೇಷನ್ ಮೇಂಟೈನ್ ಆಗಬೇಕು. ಮತ್ತು ಕಟ್ ಫ್ರೂಟ್ಸ್ ಏನಾದರೂ ಇದ್ದರೆ ಆ ಕಟ್ ಫ್ರೂಟ್ಸು ಭಾಳ ಹೊತ್ತು ಒಟ್ಟಿಗೆ ಕಟ್ ಮಾಡಿ ಇಟ್ಕೊಂಡಿರೋದಂತ ಇರಬಾರ್ದು. ಇದು ಬೇಸಿಕ್ ಥಿಂಗು. ಇದನ್ನು ನಾವು ವೆಂಡರ್ಸ್ಗಳ ಕಡೆಯಿಂದ ಕೋಆಪ್ರೇಷನ್ ಮಾಡ್ಸೋಕ್ಕೆ, ಅವ್ರ ಕಡೆಯಿಂದ ಪಾಲನೆ ಮಾಡ್ಸೋಕ್ಕೆ 100% ಎಫರ್ಟ್ ಮಾಡೋಣ. ಬಟ್ ಅದರ ಜೊತೆಗೆ ಪಬ್ಲಿಕ್ ಯಾರಲ್ಲಿ ಹೋಗ್ತಾರೆ ಅವರಿಗೆ ಅದು ಗೊತ್ತಿರೋದು ವಿಷಯ. ಹಾಗಿರೋದ್ರಿಂದ ಅದು ಯಾವ ನೀರು ಕುಡಿತಾರೆ, ಅದು ಎಸ್ಪೆಷಲಿ ಆ ಬಾಟಲಲ್ಲಿ ಇಟ್ಟಿರ್ತಾರೆ, ಅದು ಯಾವಾಗ ತಂದಿರುವಂಥದ್ದು, ಎಲ್ಲಿಂದ ತಂದಿರುವಂಥದ್ದು, ಅವರು ಅದನ್ನು ಕೇಳಿದರೆ ಅವ್ರು ಹೇಳ್ತಾರೆ.
ಇನ್ನು ರಸ್ತೆ ಬದಿಯಲ್ಲಿ ಕತ್ತರಿಸಿದ ಹಣ್ಣು ಮತ್ತು ತೆರೆದಿಟ್ಟ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡದಂತೆ ಕ್ರಮ ವಹಿಸಲಾಗಿದೆ. ನೀರಿನ ಮಾದರಿಯನ್ನ ಕಾಲಕಾಲಕ್ಕೆ ಪರೀಕ್ಷೆ ನಡೆಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಸ್ವಚ್ಛತೆ ಕಾಪಾಡಿಲ್ಲ ಅಂದ್ರೆ ಕ್ರಮಕ್ಕೆ ಮುಂದಾಗ್ತೇವೆ ಅಂತ BBMP ವಿಶೇಷ ಆಯುಕ್ತ ಸೂರಳ್ಕರ್ ವಿಕಾಸ್ ಕಿಶೋರ್ ಎಚ್ಚರಿಕೆ ನೀಡಿದ್ದಾರೆ. ಅದೇನೇ ಇರಲಿ, ಯಾರು ಅದೆಷ್ಟೇ ಕ್ರಮ ಕೈಗೊಂಡ್ರೂ ನಮ್ಮ ಜಾಗೃತಿಯಲ್ಲಿ ನಾವಿದ್ರೆ ಒಳ್ಳೇದು. Veeresh, Metro Bureau, Republic Kannada.
ರಾಜ್ಯಾದ್ಯಂತ ರಣ ಬಿಸಿಲಿನ ಅಬ್ಬರ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಕಲ್ಯಾಣ karnataka ಭಾಗದ ಜಿಲ್ಲೆಗಳಲ್ಲಿ ಬಿಸಿಲಿನ ತಾಪಮಾನ ಮತ್ತಷ್ಟು ಹೆಚ್ಚಾಗಿದೆ. ಸೂರ್ಯನ ತವರೆಂದು ಕರೆಯಲ್ಪಡುವಂತಹ ಕಲಬುರಗಿ ಜಿಲ್ಲೆಯಲ್ಲಿ ಸುಡು ಬಿಸಿಲಿನ ಪ್ರಖರತೆಗೆ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ನಿಜಕ್ಕೂ ಹೇಳತಿರದ್ದು ಅಲ್ಲಿನ ಜನತೆಯ ಕಷ್ಟ. ಆ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಸುಡು ಬಿಸಿಲಿಗೆ ಕಲ್ಯಾಣ karnataka ತತ್ತರ. ಕಲಬುರಗಿಯಲ್ಲಿ 44 ಡಿಗ್ರಿ ತಾಪಮಾನ. ಟ್ರಾಫಿಕ್ ಸಿಗ್ನಲ್ನಿಂದ ಜನ ಹೈರಾಣ. ಎಸ್, ಬಿಸಿಲ ನಾಡು ಕಲಬುರಗಿ ಜಿಲ್ಲೆ ಸೂರ್ಯನ ತವರೂರೆಂದೇ ಹೆಸರುವಾಸಿ. ಪ್ರತಿ ವರ್ಷದಂತೆ ಈ ವರ್ಷವೂ ಬಿಸಿಲಿನ ತಾಪಮಾನ ಜಾಸ್ತಿಯಾಗಿದೆ. ಈ ಬಾರಿ 41ರಿಂದ 44.5ರಷ್ಟು ಉಷ್ಣಾಂಶ ದಾಖಲಾಗಿದೆ. ರಣ ಬಿಸಿಲಿಗೆ ಜನರು ಮನೆಯಿಂದ ಹೊರಬರೋಕೆ ಹೆದರ್ತಿದ್ದಾರೆ. ಹೀಗಿರುವಾಗ ಕಲಬುರಗಿ ಮಂದಿಗೆ ಟ್ರಾಫಿಕ್ ಸಿಗ್ನಲ್ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ನಿಜ, ಕಲ್ಯಾಣ karnataka ಭಾಗದ ಕಲಬುರಗಿ, ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಅತ್ಯಧಿಕ ತಾಪಮಾನ ದಾಖಲಾಗ್ತಿದೆ. ಇಂಥ ರಣಬಿಸಿಲಿನಲ್ಲಿ ಜನರು ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಲ್ಲೋಕೆ ಆಗ್ತಿಲ್ಲ. ಒಂದು ಬಾರಿ ಸಿಗ್ನಲ್ ಬಿದ್ರೆ ಜನರು 1.5 ನಿಮಿಷ ಬಿಸಿಲಲ್ಲಿ ನಿಲ್ಲಬೇಕು. ಈ ಸುಡು ಬಿಸಿಲಿನಲ್ಲಿ ನಿಲ್ಲೋದೇ ಕಷ್ಟವಾಗಿದೆ. ಹೀಗಾಗಿ ಬೇಸಿಗೆವರೆಗೂ ಟ್ರಾಫಿಕ್ ಸಿಗ್ನಲ್ ಬಂದ್ ಮಾಡಲು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.
ಬಿಸಿಲಿನ ಪ್ರಖರತೆ ದಿನೇ ದಿನ ಹೆಚ್ಚಿಗೆ ಆಗ್ತಾ ಇದ್ದು, ಈಗ 45 ಡಿಗ್ರಿಗೆ ತಲುಪಿದಪ್ಪ ಅಂತಂದ್ರೆ ಇದು ಭಾಳ ದುಃಖಕರ ಸಂಗತಿ ಅದ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಈ ಒಂದು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಇವತ್ತು ಯಾವುದೇ ಒಂದು ವ್ಯವಸ್ಥೆ ಇಲ್ಲ ಅಂತಂದ್ರೆ, ಇವತ್ತು ವಯಸ್ಸಾದರೂ ಕೂಡ ಇವತ್ತು ಬರ್ತಾ ಇದ್ದಾರೆ, ಮಹಿಳೆಯರು ಬರ್ತಾ ಇದ್ದಾರೆ. ಅಂಥವ್ರಿಗೆ ಇಲ್ಲಿ ಸಿಗ್ನಲ್ ಏನು ಡ್ಯೂರೇಷನ್ ಅದ, ಇದು ಸುಮಾರು 1.5 ನಿಮಿಷದಿಂದ 2 ನಿಮಿಷ ಸಿಗ್ನಲ್ ಅದ. ಈ ಸಿಗ್ನಲನ್ನು ಡ್ಯೂರೇಷನ್ ಕಡಿಮೆ ಮಾಡಬೇಕು. ಯಾಕಂದ್ರೆ ನಿಂದರ್ಲಿಂದ ಅವ್ರಿಗೆ ವಯಸ್ಸಾದವ್ರಿಗೆ ಭಾಳ ತೊಂದರೆ ಆಗ್ತಾ ಇದೆ.
ಇನ್ನು ಸಾರ್ವಜನಿಕರ ಈ ಬೇಡಿಕೆ ಈಡೇರಿಸೋದು ಅಸಾಧ್ಯ ಅಂತಾರೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತರು. ಕಾರಣ, ರಿಂಗ್ ರಸ್ತೆಯ 4 ಸಿಗ್ನಲ್ಗಳನ್ನ ಬಂದ್ ಮಾಡಲು ಸಾಧ್ಯವಿಲ್ಲ. ಸಿಗ್ನಲ್ ಬಂದ್ ಮಾಡಿದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ. ಹೀಗಾಗಿ ನಗರದ ಜೇವರ್ಗಿ ಕ್ರಾಸ್, ಪಟೇಲ್ ಸರ್ಕಲ್ ಸೇರಿದಂತೆ ಕೆಲವೊಂದು ಕಡೆ ಸಿಗ್ನಲ್ಗಳನ್ನ ಬಂದ್ ಮಾಡಲಾಗಿದೆ ಅಂತಾರೆ ಸಿಟಿ ಪೊಲೀಸ್ ಕಮಿಷನರ್.
ಈಗಾಗಲೇ ಇದ್ರ ಬಗ್ಗೆ ನಾವು ಟ್ರಾಫಿಕ್ ACP ಅವರು, ಟ್ರಾಫಿಕ್ ಇನ್ಸ್ಪೆಕ್ಟರ್ಗಳ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಎಲ್ಲಿ ಎಲ್ಲಿ ನಮಗೆ ಟ್ರಾಫಿಕ್ ಮೂವ್ಮೆಂಟ್ ಕಡಿಮೆ ಇರುತ್ತೆ ಅಂಥ ಕಡೆ ಸುಮಾರು ಬೆಳಗ್ಗೆ ಒಂದು 12 ಗಂಟೆಯಿಂದ ಸಂಜೆ 5 ಗಂಟೆ ಅಥವಾ 4 ಗಂಟೆ ತನಕ, ಬೆಳಗ್ಗೆ 11 ಗಂಟೆ ಅಥವಾ 12 ಗಂಟೆ ಅಥವಾ ಸಂಜೆ 4ರಿಂದ 5 ಈ ಮಧ್ಯಭಾಗದಲ್ಲಿ ಟ್ರಾಫಿಕ್ ಸಿಗ್ನಲನ್ನು ಸ್ವಿಚ್ ಆಫ್ ಮಾಡ್ಬೋದು ಅಂತೇಳಿ ಅವರು ಕೂಡ ಒಪಿನಿಯನ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಿ ಟ್ರಾಫಿಕ್ ಕಡಿಮೆ ಇದೆ ಅಂಥ ಕಡೆ ಟ್ರಾಫಿಕ್ ಸಿಗ್ನಲನ್ನು ಆಫ್ ಮಾಡ್ತಕ್ಕಂಥದ್ದಕ್ಕೆ ನಾವು ನಿರ್ದೇಶನ ಕೊಟ್ಟಿದ್ದೀವಿ.
ಕಳೆದ 15 ದಿನಗಳಿಂದ ಕಲಬುರಗಿ ಜಿಲ್ಲೆಯಲ್ಲಿ ಬಿಸಿಲಿನ ಆರ್ಭಟ ಹೆಚ್ಚಾಗ್ತಿದೆ. ನಗರದ ಟ್ರಾಫಿಕ್ ಸಿಗ್ನಲ್ನಲ್ಲಿ ನೆರಳಿನ ವ್ಯವಸ್ಥೆಯನ್ನ ಕಲ್ಪಿಸಬೇಕು, ಇಲ್ಲವಾದಲ್ಲಿ ಸಿಗ್ನಲ್ಗಳನ್ನ ತಾತ್ಕಾಲಿಕವಾಗಿ ಬಂದ್ ಮಾಡಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. Om Prakash H Munnur, Republic Kannada, Kalaburagi.